ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರ ಹತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೇ ಕಾಲದ ಅಡಿಗೆಗಳು ಬರುತ್ತಾ ಅಂತ. ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಹಳೇ ಕಾಲದ ಆ ಅಡಿಗೆಯ ರುಚಿ ಬರ್ತಾ ಇಲ್ಲ ಅಂತಲೇ ಹೇಳ್ತಾರೆ. ನಿಜ, ಹಳೇ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ವೀಕ್ಷಕ ಬಂಧುಗಳೇ, ಬನ್ನಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಪ್ರಿಯಾಂಕಾ ಸುದರ್ಶನ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್. ಪ್ರಿಯಾಂಕಾ ಮೇಡಮ್ ಅವರು, ನೀವು ಎಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರವರೇನಾ?
ಎಸ್.
ಓಕೆ, ಇವತ್ತು ಏನು ಮಾಡಿ ತೋರಿಸ್ತಾ ಇದ್ದೀರಾ ನಮ್ಮ?
ಇವತ್ತು ನಾನು ಚಪಾತಿಗೆ ನಂಚ್ಕೊಳ್ಳೋ ಥರ ಒಂದು ಪನ್ನೀರ್ ಮಲಾಯ್ ವಿತ್ ಟಿಕ್ಕಾ ಮಸಾಲ ಮಾಡ್ತಾಯಿದ್ದೀನಿ.
ಪನ್ನೀರ್ ಮಲಾಯಿ ವಿತ್ ಟಿಕ್ಕಾ ಮಸಾಲ ಮಾಡ್ತಾ ಇದ್ದಾರೆ.
ಎಸ್,
ಓಕೆ, ಅದಕ್ಕೇನೆಲ್ಲ ಬೇಕಾಗುತ್ತೆ ಅಂತ ಒಂದ್ಸಲ ವೀಕ್ಷಕರಿಗೆ ತೋರಿಸ್ಬಿಡೋಣವಾ?
ಶೋರ್.
ಓಕೆ, ಏನು ಬೇಕಾಗುತ್ತೆ ಮ್ಯಾಮ್?
ಮೇನ್ಲಿ ಮಲಾಯಿಗೆ ಪನ್ನೀರ್, ಹಾಲು, ಈರುಳ್ಳಿ, ಸ್ಪ್ರಿಂಗ್ ಆನಿಯನ್ಸ್, ಈರುಳ್ಳಿ ಹೂವು ಅಂತಾರೆ, ಕೆಳಗಡೆ ಈರುಳ್ಳಿ ಬಂದು ಮೇಲ್ಗಡೆ ಹೂವು, ಫ್ರೈಡ್ ರೈಸ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರದ್ದು ಈರುಳ್ಳಿ ಹೂವು, ಕಸ್ತೂರಿ ಮೇಥಿ, ಶುಂಠಿ ಹಚ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಚ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ.
ಹಾಂ ಹ್ಞೂ ಹಾಂ ಓಕೆ ಹಾಂ ಓಕೆ ಹಾಂ ಓಕೆ ಹ್ಞೂ ಹ್ಞೂ ಹೆಚ್ಕೊಂಡಿದ್ದೀರಾ.
ಇದು ಮಲಾಯಿಗೆ.
ಓಕೆ, ಹ್ಞೂ ಇದಿಷ್ಟು ಜಸ್ಟ್ ಮಲಾಯಿಗಿದು.
ಟಿಕ್ಕಾ ಮಸಾಲಾಗೆ, ಹೌದು, ಪನ್ನೀರ್ ಟಿಕ್ಕಾ ಮಸಾಲಾಗೆ ಪನ್ನೀರ್ ಕ್ಯೂಬ್ಸು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಓಕೆ ಹ್ಞೂ ಹ್ಞೂ ಓಕೆ,
ಇದು ಅಷ್ಟೇ, ಈ ಥರ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಕಟ್ ಮಾಡ್ಕೊಂಡಿದ್ದೀರಾ.
ಕ್ಯಾಪ್ಸಿಕಮ್ ಮತ್ತು ಕೊತ್ತಂಬರಿ, ಕಸ್ತೂರಿ ಮೇಥಿ ಬೇಕಾಗುತ್ತೆ.
ಓಕೆ ಹ್ಞೂ ಎಳ್ಳು.
ಇದು ಎಳ್ಳು.
ಓಕೆ, ಹ್ಞೂ ಸ್ವಲ್ಪ ತೊಗೊಂಡಿದ್ದೀರಾ.
ಇದರಲ್ಲಿ chilli powder, garam masala, jeera powder, pepper powder, ಸಕ್ಕರೆ, ಮತ್ತು ಇದು ಡೆಕೋರೇಷನ್ಗೆ ಸ್ಪ್ರಿಂಗ್ ಆನಿಯನ್ಸ್ ಮತ್ತು ಕೊರಿಯಾಂಡರ್ ಲೀವ್ಸ್.
ಹಾಂ ಹ್ಞೂ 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 ಇದು ಚಿಲ್ಲಿ ಪೌಡ್ರ್ ಒಂಚೂರು ತೊಗೊಂಡಿದ್ದೀರಾ.
ಎಸ್.
ಓಕೆ, ಈಗ ಶುರು ಮಾಡ್ಕೊಳ್ಳೋಣ. ಈಗ ಮೊದಲನೇದಾಗಿ ನಿಮ್ಗೆ ಏನು ಬೇಕು ಮ್ಯಾಮ್?
ಫಸ್ಟ್ಲಿ ಒಂದು ಮೀಡಿಯಮ್ ಜಾರ್ ತೊಗೊಳ್ಳಿ, ಮೀಡಿಯಮ್ ಸೈಜ್ ಜಾರ್ ಸಾಕು ಸಾಕು.
ಒಂದು ಓಕೆ, ಇದು ಸಾಕಾಗತ್ತೆ ಅನ್ಸುತ್ತಲ್ವಾ? ಓಕೆ,
ಅದರಲ್ಲಿ ಪನ್ನೀರ್ ಕ್ಯೂಬ್ಸು ಹಾಕ್ಕೊಳ್ಳಿ.
ಹ್ಞೂ ಎಷ್ಟು? ಒಂದು 4, ಒಂದು 5ರಿಂದ 6.
ನಾನು ಒಂದು ಪ್ಯಾಕೆಟ್ ಪನ್ನೀರ್ ತೊಗೊಂಡಿದ್ದೀನಿ, ಅದರಲ್ಲಿ 3/4, ಅದು 1/4
ಹಾಂ ಹಾಂ 1/4 ತೊಗೊಂಡಿದ್ದೀರಾ. ಓಕೆ, ಇಷ್ಟು ಹಾಕೊಂಬಿಡ್ಲಾ ಇದಕ್ಕೆ?
ಹಾಕಿ.
ಓಕೆ,
ಮತ್ತು ಇದು 1 ಕಪ್ ಆಫ್ ಮಿಲ್ಕು
ಮಿಲ್ಕ್ ಅಂದರೆ ಕಾಯಿಸಿರೋದಾ ಇಲ್ಲ ಹಸಿ ಎನಿಥಿಂಗ್?
ಕಾಯಿಸಿರೋದು
ಓಕೆ, ಅದು ಈ ಕಡೆ ಕೊಟ್ಬಿಡ್ತೀರಾ.
ತೊಗೊಳ್ಳಿ.
ಆಮೇಲೆ
ಅದು ನೈಸಾಗಿ ರನ್ ಮಾಡಿ.
ಇದೆರಡು ರುಬ್ಬಿಡ್ಲಾ?
ಹೌದು,
ಯಾರಿಂದ ಕಲ್ತಿರೋದು ಈ ರೆಸಿಪಿ? ಇಲ್ಲ ಹೋನಾ?
ಸ್ವಲ್ಪ ಯೂಟ್ಯೂಬಲ್ಲೂ ನೋಡಿದ್ದೀನಿ, ಸ್ವಲ್ಪ ಓನೂ ಇದೆ.
ಓಕೆ, ಎಲ್ಲ ನೀವು ಮಿಕ್ಸ್ ಮಾಡಿಕೊಂಡು ನಿಮ್ಮದೇ ಒಂದು ಡಿಫ್ರೆಂಟ್ ಆದ.
ಹೌದು.
ಓಕೆ ಮ್ಯಾಮ್ ಅವರು, ಈಗ ಇದು ಆಗಿದೆಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ.
ಶೋ. ಹಾಂ, ನೋಡಿ, ಈ ಥರ ನೈಸ್ ಆಗಬೇಕು.
ಆಗಿದೆಯಾ? ಓಕೆ, ಚೆನ್ನಾಗೆ ಅದು ಮಿಲ್ಕ್ ಜೊತೆ ಮಿಕ್ಸ್ ಆಗಿದೆ.
ಓಕೆನಾ?
ಹಾಂ, ಓಕೆ.
ಎಸ್ ಎಸ್ ಎಸ್.
ನೆಕ್ಸ್ಟು
ಇವಾಗ ನನಗೆ ಒಂದು ಬ್ರಾಡ್ ಪ್ಯಾನ್ ಬೇಕು.
ಬ್ರಾಡಾಗಿರೋ ಅಂತ ಅನ್ಬೇಕಾ? ಇದು ಸಾಕಾಗತ್ತಾ?
ಸಾಕು.
ಹ್ಞೂ, ಇದನ್ನೆಲ್ಲ ಈ ಸೈಡಲ್ಲಿ ಇಟ್ಕೊಂಡಿರ್ತೀನಿ, ನೀವು ಒಂದೊಂದೇ ಕೇಳ್ತಾ ಹೋಗಿ ನಾನು ಕೊಡ್ತೀನಿ.
ಒಂದು ಸೌಟ್ ಕೊಡಿ, ಒಂದು ಸ್ವಲ್ಪ ಎಣ್ಣೆ ಕೊಡಿ,
ಓಕೆ, ವುಡನ್ ಸಾಕಾ?
ಯಾವ್ದಾನ ಓಕೆ.
ಹ್ಞೂ
ಎಣ್ಣೆ ಕೊಡಿ.
ಹ್ಞೂ
ನಾನು 3 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ.
ಓಕೆ. ಹ್ಞೂ, 3 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀರಾ ಅಲ್ವಾ?
ಎಸ್,
ಓಕೆ, ನೆಕ್ಸ್ಟ್ ಏನು ಬೇಕಾಗುತ್ತೆ ಮ್ಯಾಮ್? ಅದು ಸ್ವಲ್ಪ ಕಾಯಬೇಕಾ?
ಹೌದು,
ಮನೇಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಮಾಡ್ತಾ ಇರ್ತೀರಾ?
ಮಾಡಲೇಬೇಕಲ್ವ, ಇಲ್ಲಾಂದರೆ ಮಕ್ಕಳು ತಿನ್ನೋದಿಲ್ಲ.
ಅಲ್ಲ. ಓಕೆ, ಮನೇಲಿ ಯಾರೆಲ್ಲ ಇದ್ದೀರಾ ಮ್ಯಾಮ್?
ನಾನು, ನನ್ನ ಗಂಡ, ಮಕ್ಕಳು, ನಮ್ಮತ್ತೆ.
ಓಕೆ, ನಿಮಗೆ ದೊಡ್ಡ ದೊಡ್ಡ ಮಕ್ಕಳು ಇದ್ದಾರೆ ಅಂತ ಅನ್ಸೋದೇ ಇಲ್ವಲ್ಲ ಮ್ಯಾಮ್? ಓಕೆ, ಏನು ಮಾಡ್ತಿದ್ದೀರಾ work professionally?
Professionally I am a fashion designer.
Okay, ನೋಡಿದರೆ ಗೊತ್ತಾಗ್ತಾ ಇದೆ.
ಮನೇಲೇ ಬೊಟೀಕ್ ಇದೆ.
ಹಾಂ, ಆಮೇಲೆ
ಇವಾಗ ಅದು ಇದು ತಗೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿಟ್ಟಿರೋದು, ಹಸಿಮೆಣಸಿನ್ಕಾಯಿ,
ಅದು ಶುಂಠಿ, ಬೆಳ್ಳುಳ್ಳಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀರಾ.
ಈರುಳ್ಳಿ ಕೊಡಿ.
ಓಕೆ, ಚಿಕ್ಕ ಈರುಳ್ಳಿನಾ?
ಹೌದು, ಸಣ್ಣ ಕಟ್ ಮಾಡಿರೋದು ಈರುಳ್ಳಿ ಇದು.
ಹಾಂ, ಓಕೆ. ಮಕ್ಕಳು ಏನು ಮಾಡ್ತಾ ಇದ್ದಾರೆ ಮ್ಯಾಮ್?
ನನ್ನ ದೊಡ್ಡ ಮಗಳು ಸೆಕೆಂಡ್ PU ಓದ್ತಾ ಇದ್ದಾಳೆ.
ಓಕೆ.
ಚಿಕ್ಕವಳು, ಇಬ್ಬರು ಹೆಣ್ಮಕ್ಳೇ.
ಹ್ಞೂ,
ಅವಳು ಫೋರ್ತ್ ಆಯಿತು, ಇವಾಗ ಫಿಫ್ತ್ಗೆ ಹೋಗ್ತಾಳೆ.
ಓಕೆ ಓಕೆ,
ಮತ್ತು ನಂಗೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಕೊಡಿ, ಸಾಕು.
ಇದು ಸಾಕಾ?
ಸರಿ, ಇವಾಗ ಆಗಿದೆ, ಲೈಟ್ ಬ್ರೌನ್ ಥರ ಟರ್ನ್ ಆಗಿದೆ.
ಹಾಂ, ಅಷ್ಟೇ ಸಾಕಾ? ಹಾಂ, ಇದನ್ನು ಮಾಡ್ಕೊಳ್ಳೋಣ.
ಸೊ ಇವಾಗ ಮಲೈ ಹಾಕೋಣ.
ಹ್ಞೂ, ಮಕ್ಕಳಿಗೆಲ್ಲ ಅಂತೂ ತುಂಬ ಇಷ್ಟ ಆಗತ್ತೆ ಅನ್ಸತ್ತಲ್ವಾ?
ಹೌದು, ಇದ್ರ ಜೊತೆ ಪೆಪ್ಪರ್ ಪೌಡರ್ ಕೊಡಿ ಸ್ವಲ್ಪ, ಅದರಲ್ಲಿದೆ.
ಹ್ಞೂ, ಪೆಪ್ಪರ್ ಪೌಡರ್ ಕೊಡಲಾ? ಓಕೆ.
ಕಸ್ತೂರಿ ಮೇಥಿ ಕೊಡಿ ಹಾಗೆ,
ಹ್ಞೂ
ಒಂದು ಟೀ ಸ್ಪೂನ್ ಅಷ್ಟಿದು pepper powder.
ಹ್ಞೂ, Okay.
Kasuri methi just ಫ್ಲೇವರ್ಗೆ.
ಹ್ಞೂ,
ಆಮೇಲೆ ಸಾಲ್ಟ್ ಕೊಡಿ ಸ್ವಲ್ಪ. ಇದು ಸಾಲ್ಟ್ ಸ್ವಲ್ಪ ಕಮ್ಮಿ ಯೂಸ್ ಮಾಡಬೇಕು ಇದಕ್ಕೆ, ಮಲಾಯಿಗೆ.
ಹೌದಾ?
ಹಾಂ, ನೋಡ್ಕೊಂಡು ಹಾಕ್ಕೋಬೇಕು.
ಹಾಂ
ಹಾಂ, ಆಮೇಲೆ
ಹ್ಞೂ
ಜೀರಾ ಪೌಡರ್, ಗರಂ ಮಸಾಲ.
ಹ್ಞೂ, ಓಕೆ. ಜೀರಾ ಆ್ಯಂಡ್ ಗರಂ ಮಸಾಲ ಎರಡು ಇದೆ ಅದರಲ್ಲಿ.
ಹೌದು. ಸೊ ಇವಾಗ ಇದು ಸ್ವಲ್ಪ ತಿಕ್ಕಾಗೋವರೆಗೂ ನಾವು ಟಿಕ್ಕಾ ರೆಡಿ ಮಾಡ್ಕೊಳ್ಳೋಣ.
ಹ್ಞೂ, ನಾವು ಓಕೆ, ನೆಕ್ಸ್ಟಿಗೆ ನಾವು ರೆಡಿ ಮಾಡ್ಕೊಳ್ಳೋಣ ಅಲ್ವಾ?
ಎಸ್, ಇದೊಂದು 5 ಮಿನಿಟ್ಸ್ ಸ್ವಲ್ಪ ಲೈಟಾಗಿ ತಿಕ್ಕಾಗಬೇಕು.
ಅದು ಸ್ವಲ್ಪ ತಿಕ್ಕಾಗಿ ಆಗಬೇಕಾ ಇದಾ?
ಎಸ್
ಓಕೆ, ಅದು ಚೆನ್ನಾಗೆ ಲೈಟಾಗಿ ಸ್ವಲ್ಪ ತಿಕ್ಕ ಹಾಕ್ತಾ ಇರಲಿ. ಈಗ ಇದು ಚೆನ್ನಾಗಿ ಬೆಂದಿದೆಯಾ ಮ್ಯಾಮ್?
ಎಸ್, ಆಗಿದೆ.
ಹಾಂ,
ಇದು ಸ್ವಲ್ಪ ತಿಕ್ಕಾಗಿದೆ, ಸೊ ಇದನ್ನು ಸೈಡಲ್ಲಿ ಇಟ್ಬಿಡೋಣ.
ಹ್ಞೂ, ಆಫ್ ಮಾಡ್ಕೊಂಬಿಡೋಣ.
ನಾನು ಯಾ ನನಗೆ ಇನ್ನೊಂದು ಬಾಣಲಿ ಬೇಕು.
ಓಕೆ, ಇನ್ನೊಂದು ಬಾಂಡಿ ಬೇಕಾ? ಹ್ಞೂ, ಸಾಕಾಗತ್ತಾ?
ಸಾಕು, ಹಾಂ ಸಾಕು.
ಎಲ್ಲಿಂದ ಕಲ್ತಿದ್ದು ಅಂದರೆ ಯೂಟ್ಯೂಬು ಅದು ಇದು ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಮಾಡ್ತಾ ಇರ್ತೀರ.
ಒಂದು ಸೌಟ್ ಕೊಡಿ.
ಓಕೆ, ಈ ಮಕ್ಳುಗಳಿದ್ಮೇಲೆ ಈ ಥರ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಡ್ತಾನೇ ಇರಬೇಕಲ್ವಾ?
ಹೌದು, ಇಲ್ಲಾಂದರೆ ಹಾಲಿಡೇ ಟೈಮ್ ಅಲ್ವಾ, ಇನ್ನೂ ತಿನ್ನೋದಿಲ್ಲ.
ಅದೇ. ಮತ್ತೇನು ಬೇಕು?
ಸ್ವಲ್ಪ ಆಯಿಲ್ ಕೊಡಿ.
ಹ್ಞೂ,
ಮತ್ತೆ ಒಂದು 3 ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ.
ಹಾಂ, ನಿಮ್ಮ ಮಗಳು ಹೆಲ್ಪ್ ಮಾಡ್ತಾಳ ಅಡುಗೆಲಿ? ಥರ ಮಾಡ್ತಾಳ.
ಓ ಎಸ್, ಎಲ್ಲ ಹೆಲ್ಪ್ ಮಾಡ್ತಾರೆ, ಒಳ್ಳೆ ಮಕ್ಕಳು. ಸೊ ಇವಾಗ ಆಯಿಲ್ ಬಿಸಿ ಆಗಿದೆ.
ಇವಾಗ ಹ್ಞೂ,
ನನಗೆ ಫಸ್ಟು ಆನಿಯನ್ಸ್ ಕೊಡಿ. Onions and capsicum. First capsicum ಕೊಟ್ಬಿಡಿ.
okay, ಕ್ಯಾಪ್ಸಿಕಮ್ ಕೊಟ್ಬಿಡಲ. ಇದನ್ನು ಈ ಥರ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡಿ ಇಟ್ಕೊಂಡು.
ಅದು ಎಲ್ಲ ಇವಾಗ ಟಿಕ್ಕಾಗೆ ನಾವು ಆನಿಯನ್ಸು ಕ್ಯಾಪ್ಸಿಕಮ್ ದಪ್ಪ ದಪ್ಪ ನೋಡ್ತೀರಲ್ಲ, ಪನ್ನೀರ್ ಟಿಕ್ಕಾ ಮಸಾಲೆಗೆಲ್ಲ ಅದೇ ಥರ.
ಹಾಂ, ಓಕೆ
ಸೊ ಇದೊಂದು 2 ನಿಮಿಷ ಫ್ರೈ ಆದಮೇಲೆ
ಓಕೆ,
ಆ ಹಸಿ ವಾಸನೆ ಹೋಗೋಕ್ಕೆ.
ಹೋಗ್ಬೇಕಲ್ವಾ? ಓಕೆ,
ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ನಾನೊಂದು ಸ್ಮಾಲ್ ಟಿಪ್ ಹೇಳ್ತೀನಿ.
ಹಾಂ,
ಯೂಶ್ವಲಿ ಈ ಮ್ಯಾಂಗೋಸ್ it's already heat ಆ್ಯಂಡ್ ಸಮ್ಮರಲ್ಲೇ ನಮಗೆ ಇದು ಮ್ಯಾಂಗೋಸ್ ಎಲ್ಲ ಸಿಗೋದು.
ಹೌದು, ಸಿಗೋದು, ಹೌದು,
ಸೊ ಅದು ಹೀಟು ಇದು ಹೀಟು ಆಗೋದ್ರಿಂದ ನಮ್ಮ ಬಾಡಿಯೆಲ್ಲ ತುಂಬ ಹೀಟ್ ಆಗೋಗುತ್ತೆ. ಸೊ ಅದರಿಂದ ನಾವೇನು ಮಾಡ್ತೀವಿ, ಮ್ಯಾಂಗೋಸ್ನ ಒಂದು ಅರ್ಧ ಗಂಟೆ ನೀರಲ್ಲಿ ಹಾಕಿಟ್ಬಿಡಬೇಕು.
ನೀಟಾಗೋಗುತ್ತೆ. ಹ್ಞೂ,
ಅರ್ಧ ಗಂಟೆ ಹಾಂ, ವಿತ್ ಸ್ಕಿನ್ನು.
ಹಣ್ಣನ್ನ? ಓಕೆ, ಹ್ಞೂ,
ವಿತ್ ಸ್ಕಿನ್ನು ನಾವು ನೀರಲ್ಲಿ ಹಾಕಿಟ್ಬಿಟ್ರೆ ಆ ಹೀಟೆಲ್ಲ ತೊಗೊಳುತ್ತೆ.
ಓಕೆ.
ಸೊ ನಾವು ಆವಾಗ ಹಣ್ಣು ಎಷ್ಟೇ ತಿಂದರೂ ಕೂಡ ಬಾಡಿಗೆ ಹೀಟು ಅಂಟೋದಿಲ್ಲ.
ಓ ಹೌದಾ?
ಎಸ್,
ಸೊ ಯಾರು ಹೇಳಿದ್ದು ಮ್ಯಾಮ್ ನಿಮಗೆ ಟಿಪ್ಪು?
ಇದು ನಮ್ಮಮ್ಮ ಹೇಳ್ಕೊಟ್ಟಿರೋದು.
ಅಮ್ಮನ ಕತೆ ನೋಡಿ ವೀಕ್ಷಕರೇ, ಈಗಂತೂ ಎಲ್ಲ ಕಡೆ ಸೀಸನ್, ಮಾವಿನ ಹಣ್ಣಿನ ಸೀಸನ್ ಸಿಗ್ತಾ ಇದೆ.
ಯಾ,
ಸೊ ಹಣ್ಣನ್ನು ಹಾಗೆ ನೀವು ನೀರಲ್ಲಿ ಒಂದು 5 ನಿಮಿಷ ಸಾಕಮ್ಮ
ಇಲ್ಲ 15-20 ಮಿನಿಟ್ಸ್ ಮ್ಯಾಕ್ಸಿಮಮ್ ಇರಬೇಕು.
ಹಾಕಿ ಇಟ್ಟು ಆಮೇಲೆ ತಿಂದರೆ ಬಾಡಿ ಹೀಟ್ ಆಗೋದಿಲ್ಲ.
ಹೌದು.
ಇಲ್ಲಾಂದರೆ ತುಂಬ ಹೀಟಾಗಿ ಹೀಟ್ ಬಾಯ್ಲ್ಸ್ ಎಲ್ಲ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೀವು 15 ಮಿನಿಟ್ಸ್, ಇದೊಂದು ಒಳ್ಳೆ ಟಿಪ್ಸ್ ಅಂತ ಅಂದ್ಕೊಳ್ತೀನಿ. ನಂಗೆ ಗೊತ್ತೇ ಇರಲಿಲ್ಲ ಈ ಥರ.
<laughs>
ಹಿಂದಿನ ಕಾಲದವ್ರಿಗೆ ಈ ಥರ ಅಡುಗೆಗಳು, ಈ ಥರ ಟಿಪ್ಸ್ಗಳು ಚೆನ್ನಾಗಿ ಗೊತ್ತಿರತ್ತೆ. ಮತ್ತೇನಾದರೂ ಇದೆಯಾ ಮ್ಯಾಮ್ ಟಿಪ್ಸು?
ಟಿಪ್ಸು ಇದೆ,
ಹಾಂ, ಈಗ ಚೆನ್ನಾಗಿ ಫ್ರೈ ಆಗ್ತಿದೆ.
ಆಗಿದೆ.
ಏನೋ ಒಂದು ಇನ್ನೊಂದು ಟಿಪ್ಸ್ ಇದೆ ಅಂತ ಹೇಳಿದ್ದೀರಾ, ಹೇಳ್ತೀರಾ ಇನ್ನೊಂಚೂರು?
ಸ್ವಲ್ಪ ಆನಿಯನ್ ಕೊಡಿ ಮ್ಯಾಮ್.
ಓಕೆ,
ಇನ್ನೊಂದು ಟಿಪ್ ಏನಂದರೆ, ಇವಾಗ ಬಾಣಲಿ ಎಲ್ಲ ಸೀದೋಗಿರುತ್ತೆ, ಅದು ಎಷ್ಟೇ ವಾಶ್ ಮಾಡೋಕ್ಕೆ ಟ್ರೈ ಮಾಡಿದ್ರೂ ಅದು ಇದು ಬ್ಲ್ಯಾಕ್ ಬ್ಲ್ಯಾಕ್ ಆ್ಯಶ್ ಆಗಿರೋದು ಬರೋದಿಲ್ಲ.
ಹಾಂ ಹಾಂ, ಆಗಿರುತ್ತೆ. ಹಾಂ
ಸೊ ನಾವು ಈ ಥರ ಬಾಣಲಿನ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ವೆನಿಗರ್ ಒಂದು 3 spoons of vinegar or soda.
ಹಾಂ ಹಾಂ, Okay, ಹ್ಞೂ,
Usually vinegar ಹಾಕೋಬೇಕು, ವೆನಿಗರ್ ಇಲ್ಲ ಅನ್ನೋರು ಸೋಡಾ ಯೂಸ್ ಮಾಡ್ಬೋದು.
ಸೋಡಾ, ಹಾಂ,
ಆ ಸೋಡಾ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಬೇಕು ಆ ನೀರು.
ಹ್ಞೂ,
ಕುಡಿದಿಟ್ಬಿಟ್ಟು ನಾವು ಸಪ್ರೇಟಾಗಿ ಇಟ್ಬಿಡ್ಬೇಕು. ಒಂದು ಹಾಫ್ ಅನ್ ಅವರ್ ಆದಮೇಲೆ ಸುಮ್ಮನೆ ಈ ಥರ ವಾಶ್ ಮಾಡಿದ್ರೆ ಅದೆಲ್ಲ ಬಂದ್ಬಿಡುತ್ತೆ, ಕ್ಲಿಯರ್ ಆಗಿಬಿಡುತ್ತೆ.
ಕ್ಲಿಯರಾಗಿ ಹೋಗ್ಬಿಡತ್ತಾ? ಓಕೆ,
ಪನ್ನೀರ್ ಕ್ಯೂಬ್ಸ್ ಕೊಡಿ.
ಸೊ ಇವಾಗ ಇದ್ರ ಮೇಲೆ ನಾವು ಆಲ್ ಮಸಾಲಾಸ್ ಆ್ಯಡ್ ಮಾಡೋಣ.
ಓಕೆ.
ಎಳ್ಳು ಕೊಡಿ ಸ್ವಲ್ಪ.
ಹ್ಞೂ
ಪನ್ನೀರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ, ಇಲ್ಲಾಂದರೆ ತುಂಬ ಹಸಿ ಹಸಿ ಇರುತ್ತೆ.
ಹ್ಞೂ ಹಾಂ. ಓಕೆ ಮ್ಯಾಮ್, ನೀವು ಇವಾಗ ನಿಮಗೆ 2 ಮಕ್ಕಳಿದ್ದಾರೆ ಎಲ್ಲ ಹೇಳಿದ್ರಿ ಅಲ್ವಾ? ನಿಮ್ಮನ್ನು ನೋಡಿದ್ರೆ ಅನ್ಸೋದೇ ಇಲ್ಲ ಹಾಗೆ ಎಲ್ಲರೂ ಹೇಳಿರ್ಬೋದು ತುಂಬ ಜನ.
ಹೌದು, ಎಲ್ಲರೂ ಹೇಳ್ತಾರೆ ಕಾಲೇಜ್ಗೆ ಹೋಗೋ ಹುಡುಗಿನ ನೀವು.
ಬಟ್ ಅದ್ರದ್ದು ನಮಗೆ ಸೀಕ್ರೆಟ್ ಏನು ಅಂತ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಸೀಕ್ರೆಟ್ ಅಂದರೆ ನಾನು ಸ್ವಲ್ಪ ಡಯಟ್ ಫಾಲೋ ಮಾಡ್ತೀನಿ, ಸ್ವಲ್ಪ ಕಾನ್ಷಿಯಸ್ ಆಗಿರ್ತೀನಿ.
ಮಾಡ್ತೀರಾ? ಹ್ಞೂ
ವೆಯ್ಟ್ ಇನ್ಕ್ರೀಸ್ ಮಾಡ್ಕೊಳ್ಳೋದೆಲ್ಲ ಅಷ್ಟು ಈಸಿಯಾಗಿ ಮಾಡ್ಕೊಳ್ಳೋಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಡಯಟು, ಹೆಲ್ತಿ ಫುಡ್ಡು ಅವೆಲ್ಲ ಸ್ವಲ್ಪ ಮೇಂಟೈನ್ ಮಾಡ್ತೀನಿ.
ಆ ಥರ ಎಲ್ಲ ಮೇಂಟೈನ್ ಮಾಡ್ತೀರಾ? Very nice.
ಇದಾದಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ,
ಹ್ಞೂ
ಚಿಲ್ಲಿ ಪೌಡರ್
ಸಾಕಷ್ಟು. ಓಕೆ, ಎಲ್ಲ ಟಪ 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 ಮಾಡಿಬಿಡ್ತೀರಾ ಅನ್ಸುತ್ತಲ್ವಾ?
ಅಷ್ಟೇ.
ಸಖತ್ತು ಸ್ಪೀಡ್ ನೋಡುವಾಗಲೇ ಗೊತ್ತಾಗ್ತದೆ.
ಸ್ವಲ್ಪ ಸಾಲ್ಟ್ ಕೊಡಿ,
ಹ್ಞೂ
ಸ್ವಲ್ಪ ಟರ್ಮರಿಕ್ ಬೇಕಾಗುತ್ತೆ.
ಓಕೆ, ಒಂದಿಷ್ಟು ಒಂದು ಸ್ವಲ್ಪ ಸಾಕಾ?
ಹಾಂ, ಸಾಕು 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 ಸಾಕು,
ಸಾಕಾಗುತ್ತೆ ಇಷ್ಟು? ಓಕೆ,
ಅಷ್ಟೆ
ಸಾಕಾ?
ಅಷ್ಟೇ ಮ್ಯಾಮ್.
ಇದು ಆಗಿದೆಯಾ?
ಇದಾಯಿತು. ಹ್ಞೂ, ಇವಾಗ
ಓಕೆ. ಹ್ಞೂ ಓಕೆ, ಈಗ ಚೆನ್ನಾಗಿ ಅದು ಫ್ರೈ ಆಗಿದೆ ಅಲ್ವಾ?
ಆಗಿದೆ. ಇನ್ನು ಸ್ವಲ್ಪ ಚಿಲ್ಲಿ ಪೌಡ್ರ್ ಕೊಡಿ.
ಓಕೆ. ಹ್ಞೂ ಕೊಡಲ?
ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ.
ಓಕೆ, ಸುಮ್ಮನೆ.
ಓಕೆ, ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್.
ಹ್ಞೂ ಹ್ಞೂ ನಮಗೆ ಎಷ್ಟು ರುಚಿಗೆ ಬೇಕಾಗುತ್ತೋ ಅಷ್ಟು ಹಾಕ್ಕೋಬೋದು.
ಹೌದು.
ಓಕೆ
ಸೊ ಇವಾಗ ಇದು ಮುಗ್ದಿದೆ, ನಾನು ಆಫ್ ಮಾಡ್ತಾ ಇದ್ದೀನಿ.
ಓಕೆ. ಶುಗರ್ ಯಾವಾಗ ಹಾಕ್ಕೊಳ್ತೀರಾ ಮ್ಯಾಮ್?
ಶುಗರ್ ನಾನು ಹೇಳ್ತೀನಿ, ಇಲ್ಲ ಇದಕ್ಕಲ್ಲ, ಗ್ರೇವಿಗೆ.
ಲಾಸ್ಟಿಗ? ಹಾಂ, ಗ್ರೇವಿಗೆ. ಓಕೆ, ಒಳ್ಳೆ ಅದ್ರದ್ದು ಪರಿಮಳ ಬರ್ತಾ ಇದೆ.
ಎಸ್, ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಶುಗರ್ ಕೊಡಿ.
ಓಕೆ, ಸ್ವಲ್ಪ ತೊಗೊಂಡಿದ್ದೀರಾ ಅಲ್ವಾ?
ಸಾಕು ಸಾಕು, ಜಸ್ಟ್ ಫಾರ್ ಎ ಟೇಸ್ಟ್ ಅಷ್ಟೆ.
ಓಕೆ,
ತಗೊಳ್ಳಿ.
ಸಾಕಷ್ಟು.
ಹಾಂ, ಇದ್ರ ಜೊತೆ ಚಪಾತಿ, ಫುಲ್ಕಾಸ್, ರೊಟ್ಟಿ, ರೈಸ್, ಬಾಸ್ಮತಿ ರೈಸ್, ಆ ಥರದಕ್ಕೆಲ್ಲ ಇದೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್
ಹ್ಞೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತಲ್ವಾ? ಹಾಂ, ಈಗ ಇದು ಆಗಿದೆ ಅಲ್ವಾ?
ಆಗಿದೆ.
ಇದನ್ನೆಲ್ಲ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದು ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಈಗ ಇದನ್ನ ಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಇದು ಮಲಾಯಿ ಟಿಕ್ಕಾ, ಅದ್ರ ಮೇಲ್ಗಡೆ ನೀವು ಹಾಂ ಪನ್ನೀರ್ ಟಿಕ್ಕಾ ಕೆಳಗಡೆ, ಅದು ನೋಡಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಮಲಾಯ್ ಕೆಳಗಡೆ, ಮೇಲ್ಗಡೆ ಪನ್ನೀರ್ ಟಿಕ್ಕಾ.
ಅದಕ್ಕೀಗ ನಾವು ಚಪಾತಿ ರೆಡಿ ಮಾಡ್ಕೊಂಬಿಡೋಣ.
ಶ್ಯೂರ್.
ಓಕೆ, ಇದು ಚಪಾತಿ ಹಿಟ್ಟೆಲ್ಲ ಮನೇಲೆ ಕಲಿಸ್ಕೊಂಡು ಬಂದಿದ್ದಾರೆ ಇವರು ರೆಡಿಯಾಗಿ. ಎಷ್ಟು ಸ್ಪೀಡ್ ಇದ್ದಾರೆ ಅಂದರೆ ವೀಕ್ಷಕರೇ, ಇವರು ಈಗ ಇದು ರೆಡಿಯಾಗಿದೆ ಅಲ್ವಾ?
ರೈಟ್, ನಂಗೊಂದು ಪ್ಯಾನ್ ಬೇಕು, ಹಾಗೆ ಒಂದು ಸೌಟ್ ಕೊಡಿ.
ಓಕೆ. ನಮ್ಮ BASAVA TV ಎಲ್ಲ ನೋಡ್ತಾ ಇರ್ತೀರಾ ಮ್ಯಾಮ್?
ಓ ಎಸ್, ಅದರಲ್ಲಿ ಬರೋ ಯೋಗ ಪ್ರೋಗ್ರಾಮ್ಸು
ನೋಡ್ತಾರೆ. ಹಾಂ, ಎಲ್ಲ ನೋಡ್ತೀರಾ? ಖಾನಾವಳಿ ಎಲ್ಲ ನೋಡ್ತೀರಾ?
ನಿಮ್ಮನ್ನು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನೀವು ಕೊಡೋ ಟಿಪ್ಸ್ನ ನಾವು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ನಾವು ಕಲಿತಾ ಇರ್ತೀವಿ.
Okay, thank you, thank you, thank you ma'am. ಹಾಂ, ಅಮ್ಮನಿಂದ ತುಂಬ ಅಡುಗೆಗಳೆಲ್ಲ ಕಲ್ತಿದ್ರಾ?
ಆಲ್ಮೋಸ್ಟ್ ಆಲ್ಮೋಸ್ಟ್.
ಓಕೆ. ಅಮ್ಮ ತುಂಬ ಒಳ್ಳೆ ಕುಕ್ ಅನ್ಸುತ್ತೆ.
ಅಮ್ಮ ತುಂಬ ಒಳ್ಳೆ ಕುಕ್ಕು, ಬಟ್ ನನಗಿಂತ ಜಾಸ್ತಿ ವೆರೈಟೀಸ್ ಮಾಡೋದು ಅಮ್ಮನೇ.
ಅಮ್ಮನೇನಾ?
ಅಮ್ಮ ಮನೆಗೆ ಹೋಗಿಬಿಟ್ರೆ ಮಾತ್ರ ಒಂದು 2 ದಿವಸ ಇದ್ದರೆ ಒಂದು 4-5 ವೆರೈಟೀಸನ್ನು ಹೊಸದು ಅಮ್ಮ ಕಲ್ತ್ಕೊಳ್ಳೋಕ್ಕಿಂತ.
ಓಕೆ. ಹಾಂ, ನೀವು ಕಲ್ತ್ಕೊಂಡು ಬರ್ತೀರಾ, ತಿಂದು ಬರ್ತೀರಾ.
ಎಸ್,
ಓಕೆ. ನಾವು ಈ ಥರ ಒಳ್ಳೆ ಒಳ್ಳೆ ಅಡುಗೆಗಳು ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ಇದನ್ನ ನೋಡಿ ನೆಕ್ಸ್ಟ್ ಜನ್ರೇಷನ್ಗೂ ಹೋಗ್ಬೇಕು ಅಡುಗೆಗಳು ಅಲ್ವಾ?
ಹೌದು
ಎಲ್ಲರೂ ನೆಕ್ಸ್ಟು ಕಲಿತಾರೆ. ಇದನ್ನೆಲ್ಲ ನೋಡಿದರೆ ಒಂದೆಲ್ಲ ಗೊತ್ತೇ ಇರಲ್ಲ ಕೆಲವರಿಗೆ. ನೀವು ಇನೋವೇಟ್ ಮಾಡಿರೋದ್ರಿಂದ ನಿಮ್ಮೊಳಗೆ ಉಳಿದ್ಬಿಡುತ್ತೆ.
ಹೌದು, ಕರೆಕ್ಟ್,
ನಮ್ಮ ಖಾನಾವಳಿಯ ಮುಖ್ಯ ಉದ್ದೇಶನೇ ಅದು, ಎಲ್ಲರೂ ನೋಡಿ ಎಲ್ಲರೂ ಮಾಡಿ ಒಳ್ಳೆ ಒಳ್ಳೆ ಅಡುಗೆಗಳು ಅಲ್ಲಿಗೆ ಸ್ಟಾಪ್ ಆಗಬಾರ್ದು ಅಂತ.
ರೈಟ್.
ಈಗ ಚಪಾತಿ ಆಗಿದೆಯಾ?
ಆಗಿದೆ. ಟರ್ನಿಂಗ್ ಪ್ಯಾನ್ ಕೊಡು, ಸೌಟ್ ಕೊಡಿ.
ಓಕೆ, ಹಾಂ, ಕೊಡ್ಲಾ? ತುಂಬ ಡಯಟ್ ಕಾನ್ಷಿಯಸ್ಸಾ ಮ್ಯಾಮ್ ನೀವು? ಇಲ್ಲ ಎಲ್ಲ.
ಆಲ್ಮೋಸ್ಟ್ ಹೌದು.
ಓಕೆ.
ಮಾರ್ನಿಂಗ್ ಬರೀ ಫ್ರೂಟ್ಸ್ ತಿಂತೀನಿ, ಮಧ್ಯಾಹ್ನ ಪ್ರಾಪರ್ ಲಂಚು, ಏನಾರ ಡೆಸರ್ಟ್ಸು ಸ್ವೀಟ್ಸು ಏನಿದ್ರೂ ಕೂಡ ಆಫ್ಟರ್ನೂನೇ.
ಹಾಂ, ಓಕೆ. ಹ್ಞೂ ಹ್ಞೂ ಇಲ್ಲ.
ನೈಟ್ ಅಗೇನ್ ಮತ್ತು soup, different different variety of soups, ಎಲ್ಲ ಥರ ತರಕಾರಿಯಲ್ಲೂ ಸೂಪ್ಸ್ ಮಾಡ್ತೀನಿ.
ಓಕೆ. ಹಾಂ, ನೋಡಿ ವೀಕ್ಷಕರೇ, ಇವರು ಬೆಳಗ್ಗೆ ಒಂದು ಬೌಲ್ ಫ್ರೂಟ್ಸಾ, ನೀವು ಹೆಲ್ತಿಯಾಗಿ ಹೀಗೆ ಮಾಡಿ ನೋಡಿ, ಸಂತೂರ್ ಮಮ್ಮಿ ಥರ ಇದ್ದಾರೆ ಇವರು.
ಎಸ್,
ಈ ಥರ ಮೇಂಟೈನ್ ಮಾಡಬೇಕು ಅಂದರೆ ನೀವು ಬೆಳಗ್ಗೆ ಒಂದು ಬೌಲು ಫ್ರೂಟ್ಸು, ಮಧ್ಯಾಹ್ನ ಏನು ಬೇಕಾದ್ರೆ ಚೆನ್ನಾಗಿ ಊಟ ಮಾಡ್ಬೋದು.
ಏನು ಬೇಕಾದ್ರೂ ತಿನ್ಬೋದು, ಬಟ್ ಗೋಧಿ ಜೊತೆ ಏನು ಮಿಕ್ಸ್ ಮಾಡಬೇಡಿ. ನೀವು ಚಪಾತಿ ತಿಂದರೆ ಬರೀ ಚಪಾತಿನೇ ತಿನ್ನಿ.
ಹಾಂ, ಇನ್ನೊಂದು ಪ್ಲೇಟ್ ಕೊಟ್ಬಿಡ್ಲಾ? ಚಪಾತಿನೂ ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ, ಬಂದಿದೆ ಅನ್ಸುತ್ತಲ್ವಾ?
ರೈಟ್. ಈ ಥರ ಸ್ಟಫಿಂಗ್ ಮಾಡ್ಕೊಳ್ಳೋದ್ರಿಂದ ನಾವು ಒತ್ತವಾಗ ತುಂಬ ಪ್ರೆಷರ್ ಕೊಡಬಾರ್ದು ಚಪಾತಿಗೆ.
ಹ್ಞೂ.
ನಾವು ಪ್ರೆಷರ್ ಕೊಟ್ಟರೆ ಅದು ಪುಲ್ಕ ಥರ ಬರೋದಿಲ್ಲ.
ಓಕೆ ಓಕೆ.
ಸೊ ನಾವು ಎಷ್ಟು ಸಾಫ್ಟಾಗಿ ನೆಟ್ಟಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ.
ಇದನ್ನು ಪ್ರೆಸ್ ಮಾಡಿ ಮಾಡಿ ಮಾಡಬಾರ್ದು.
ಪ್ರೆಸ್ ಮಾಡಿ ಮಾಡಬಾರ್ದು.
ಓಕೆ ಓಕೆ.
ನಾವು ಸಾಫ್ಟಾಗಿ ಮಾಡಿದ್ರೆ ಅದು ಪೂರಿ ಥರ ಉಬ್ಕೊಳ್ಳುತ್ತೆ ಪುಲ್ಕಾಸ್ ಮಾಡೋವಾಗ.
ಹಾಂ, ಓಕೆ. ಇದು ಒಂದು ಒಳ್ಳೆ ಟಿಪ್ಸು ನಮ್ಮ ವೀಕ್ಷಕರಿಗೆ ಅಲ್ವಾ? ಇದು ಗೊತ್ತೇ ಇರಲ್ಲ.
ಹೌದು,
ಲೈಕ್ ಪ್ರೆಸ್ ಮಾಡಿ ಮಾಡೋದ್ರಿಂದ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ಬಿಡುತ್ತೆನಾ?
ಗಟ್ಟಿ ಗಟ್ಟಿ ಅನಿಸುತ್ತೆ, ಬಟ್ ಅದು ಸಾಫ್ಟ್ ಬರೋದಿಲ್ಲ ಚಪಾತಿ.
ಹಾಂ, ಓಕೆ.
ತಿನ್ನೋವಾಗ ತಿಂತ ತಿಂತ ಸ್ವಲ್ಪ ತಣ್ಣಗಾಗೋಗುತ್ತಲ್ಲ, ತುಂಬ ಗಟ್ಟಿ ಆಗಿಬಿಡುತ್ತೆ ಚಪಾತಿ ಅವಾಗ.
ಹಾಂ, ಓಕೆ.
ಮತ್ತು ನಿಮ್ಮ ಹಾಬಿಗಳು ಏನು ಮ್ಯಾಮ್? ಏನು ಮಾಡ್ತೀರಾ ನಿಮ್ಮ ಫ್ರೀ ಟೈಮಲ್ಲಿ?
ಹಾಬೀಸ್ ಮಾಡ್ಲಿಂಗ್ ಮಾಡ್ತೀನಿ,
ವೆರಿ ನೈಸ್, ನೋಡಿದ್ರೇ ಗೊತ್ತಾಗತ್ತೆ, ಹೇಳೋದೇ ಬೇಕಾಗಿಲ್ಲ. ಮಾಡ್ಲಿಂಗ್, ಓಕೆ. ಆಮೇಲೆ ಮತ್ತೆ
ಫ್ಯಾಷನ್ ಶೋಸ್ ಮಾಡ್ತೀವಿ.
ಶೋಸ್ ಮಾಡ್ತೀರಾ?
ನೋಡಿ, ಈ ಥರ ಉಪ್ಕೊಳ್ಳುತ್ತೆ ಸಾಫ್ಟ್ ಮಾಡೋದ್ರಿಂದ
ಹಾಂ, ಉಪ್ಕೊಳ್ಳುತ್ತೆ ಅಲ್ವಾ? ಹ್ಞೂ. ಶೋಸ್ ಎಲ್ಲ ತುಂಬ ಅಟೆಂಡ್ ಮಾಡ್ತೀರಾ?
ಮಾಡ್ತೀನಿ.
ಓಕೆ.
ಮೇಯ್ನ್ಲಿ ನಂದು ಬೊಟೀಕು,
ಹ್ಞೂ. ಹಾಂ, ನಿಮ್ಮದು ಬೋಟಿಕ್ ಇದೆಯಾ?
ನಮ್ಮ ಹಸ್ಬೆಂಡ್ನ ಸಪೋರ್ಟ್ ಮಾಡ್ತೀನಿ.
Very nice. Okay, ಏನು ನಿಮ್ಮ ಬೋಟಿಕ್ ಹೆಸರು ಮ್ಯಾಮ್?
ನನ್ನ ಬೊಟೀಕ್ ಹೆಸರು ಈ ಡಿಸೈನ್ಸ್ ಅಂತ, ಮನೇಲೇ ಮಾಡ್ತೀನಿ.
ಓಕೆ. ಹಾಂ, ಈ ಚಪಾತಿನೂ ರೆಡಿ ಮಾಡಿಕೊಂಡು ಮತ್ತೆ ಬರೋಣ. ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಬರೋಣ ಮ್ಯಾಮ್. ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಎರಡೂ ರೆಡಿ ಇದೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಮ್ಯಾಮ್. ಇದು ರೆಡಿನಾ?
ಎಸ್, ಇದನ್ನು ಸ್ವಲ್ಪ ಡೆಕೋರೇಟ್ ಮಾಡಿ
ಓಕೆ ಓಕೆ,
ರೆಡಿ ಟು ಸರ್ವ್. ತಗೊಳ್ಳಿ.
ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಓಕೆ, ಸೊ ಇದನ್ನು ನಾನು ತಗೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಹಚ್ಕೊಂಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
Paneer malai with paneer tikka masala
okay, ಅದ್ರ ಜೊತೆ ಚಪಾತಿ Combination ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ.
chapatis. Yes,
ತುಂಬಾ ನನಗೂ ಹೊಟ್ಟೆ ಹಸಿತಾ ಇದೆ, ಟೇಸ್ಟ್ ಮಾಡಿ ಹೇಳ್ತೀನಿ. ಚಪಾತಿ ನೋಡಿ ವೀಕ್ಷಕರೇ, ಎಷ್ಟು ಸಾಫ್ಟಾಗಿದೆ ಅಂದರೆ, ತುಂಬಾ ಸಾಫ್ಟಾಗಿ ಬಂದಿದೆ ಮ್ಯಾಮ್. ನೀವು ಹೇಳಿದ ಟಿಪ್ಸನ್ನ ನಾನು ಮನೇಲಿ ಹೋಗಿ ಯೂಸ್ ಮಾಡ್ತೀನಿ. ಇದು ಮಿಕ್ಸ್ ಮಾಡಿದ
ಇದು ಇದ್ರ ಜೊತೆ ಇದು ತಗೊಳ್ಳಿ.
ಈಗ.
ಹಾಂ, ವಿತ್ ಎಸ್, ಅದು ಕಟ್ ಮಾಡ್ಕೊಳ್ಳಿ.
ಓಕೆ, ಈ ಥರನಾ?
ಎಸ್,
ಓಕೆ, ನೋಡಿ ವೀಕ್ಷಕರೇ, ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ.
ಹೆಂಗಿದೆ?
ಅದ್ಭುತವಾಗಿದೆ. ಅಂದರೆ ಆ ಟೇಸ್ಟು ಯಾವ 5 ಸ್ಟಾರ್ಗೂ ಹೋಗೋದು ಬೇಡ, ನಾವು ಮನೇಲೇ 5 ಸ್ಟಾರಿಗಿಂತ ಚೆನ್ನಾಗಿರೋ ಅಡುಗೆಗಳನ್ನ ಮಾಡ್ಕೊಂಡು ತಿನ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಇವತ್ತು ನಮಗೆ ಪ್ರಿಯಾಂಕಾ ಮೇಡಮ್ ಅವರು. ಪರ್ಫೆಕ್ಟಾಗಿ ಬಂದಿದೆ. ಉಪ್ಪು, ಖಾರ, ಚಪಾತಿ ಕಾಂಬಿನೇಷನ್ ನಂಗೆ ಬಾಯಿ ತುಂಬ ರುಚಿ ಗೊತ್ತಾಗ್ತಾ ಇದೆ.
Thank you so much.
ಇಷ್ಟು ಒಳ್ಳೆಯ ಅಡುಗೆ ನಾನು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
ಧನ್ಯವಾದ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಪನ್ನೀರ್ ಮಲಾಯಿ ವಿತ್ ಟಿಕ್ಕಾ ಮಸಾಲ, ಅದ್ರ ಜೊತೆಗೆ ಸಾಫ್ಟಾಗಿರೋ ಚಪಾತಿ ಮಾಡಿಕೊಟ್ರು ಇವತ್ತು ನಮ್ಮ ಪ್ರಿಯಾಂಕಾ ಸುದರ್ಶನ್ ಅವರು. ಇದಂತೂ ತುಂಬಾ ಚೆನ್ನಾಗಿತ್ತು. ನೀವು ಯಾವ 5 ಸ್ಟಾರ್ ಹೋಟ್ಲಿಗೂ ಹೋಗೋದು ಬೇಡ, ಮನೇಲೇ ನೀವು ಇಷ್ಟು ರುಚಿಕರ ಅಡುಗೆ ಅದನ್ನು ಮಾಡ್ಕೋಬೋದು ಅಂತ ತೋರಿಸ್ಕೊಟ್ರು. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಪನ್ನೀರ್ ಮಲಾಯ್ ವಿತ್ ಟಿಕ್ಕಾ ಮಸಾಲ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪನ್ನೀರ್, ಮಿಲ್ಕ್, ಈರುಳ್ಳಿ, ಈರುಳ್ಳಿ ಹೂವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನಕಾಯಿ, ಕಸ್ತೂರಿ ಮೇಥಿ, ಕ್ಯಾಪ್ಸಿಕಮ್, ಬಿಳಿ ಎಳ್ಳು, ಗರಂ ಮಸಾಲ, ಪೆಪ್ಪರ್ ಪೌಡರ್, ಸಕ್ಕರೆ, ಚಿಲ್ಲಿ ಪೌಡರ್, ಉಪ್ಪು, ಕೊತ್ತಂಬರಿ ಸೊಪ್ಪು. ಪನ್ನೀರ್ ಮಲಾಯ್ ಮಾಡುವ ವಿಧಾನ: ಒಂದು ಜಾರಿಗೆ ಪನ್ನೀರ್ ಕಟ್ ಮಾಡಿ ಹಾಕಿ, 1 ಕಪ್ ಹಾಲು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಒಂದು ಪ್ಯಾನ್ನಲ್ಲಿ 3 ಸ್ಪೂನ್ ಎಣ್ಣೆ ಹಾಕಿ, ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನಕಾಯಿ, ಸ್ವಲ್ಪ ಈರುಳ್ಳಿ, ಹೆಚ್ಚಿದ ಈರುಳ್ಳಿ ಹೂವು ಹಾಕಿ ಬಾಡಿಸಿ. ನಂತರ ರುಬ್ಬಿರುವ ಪನ್ನೀರ್ ಮತ್ತು 1 ಕಪ್ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಜೀರಾ ಪೌಡರ್, ಕಸ್ತೂರಿ ಮೇಥಿ, ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರ್ ಹಾಕಿ ಸಣ್ಣ ಉರಿಯಲ್ಲಿ 10 ನಿಮಿಷ ಕುದಿಸಿದರೆ ಪನ್ನೀರ್ ಮಲಾಯ್ ಸವಿಯಲು ಸಿದ್ಧ. ಟಿಕ್ಕಾ ಮಸಾಲ ಮಾಡುವ ವಿಧಾನ: ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಕಾದ ನಂತರ ಹೆಚ್ಚಿರುವ ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ಹೆಚ್ಚಿರುವ 1 ಕಪ್ ಈರುಳ್ಳಿ ಹಾಕಿ ಬಾಡಿಸಿ. ನಂತರ ಕಟ್ ಮಾಡಿಟ್ಟಿರುವ ಪನ್ನೀರ್ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಹುರಿಯಿರಿ. ನಂತರ ಕಸ್ತೂರಿ ಮೇಥಿ, ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ. ಗ್ಯಾಸ್ ಆಫ್ ಮಾಡಿಕೊಂಡರೆ ಪನ್ನೀರ್ ಟಿಕ್ಕಾ ಮಸಾಲ ಸವಿಯಲು ಸಿದ್ಧ.